ಆಮೇಲೆ ಇನ್ನೊಂದು zameer ahmed ಅವ್ರಿಗೊಂದು ಪ್ರಶ್ನೆ ಕೇಳಿದ್ವಿ ನಾವು, ಈಗೇನು ಈ ಥರ ಮಾತಾಡ್ಬಿಟ್ಟಿದ್ದೀರಲ್ಲ ಜಮೀರ್ ಅವರೇ, ಏನು ಕತೆ ಅಂತೇಳಿ.
ಕೇಳಿ ಸರ್ ಅವ್ರನ್ನ.
ರೀ ನಾವು ಪಾರ್ಟಿ ಬೇರೆ ಬೇರೆ ಇದ್ದೀವಿ ರೀ, ಗೆಳೆತನ ಹಂಗೆ ಇದೆ ನಮ್ಮದು ಅಂತ.
ಹಾಂ,
ಬಾಲಕೃಷ್ಣ ಅವರು ಕುಮಾರಸ್ವಾಮಿ ಅವ್ರ ಜೊತೆ ಚೆನ್ನಾಗಿದ್ದಾರಾ? ಗೆಳೆತನ ತುಂಬ ಚೆನ್ನಾಗಿದೆ ಈಗಲೂ ನಿಮ್ಮದು?
ನಾವು ಎದುರುಗಡೆ ಸಿಕ್ತಾಗ ನಮಸ್ಕಾರ ಅಂತೀವಿ ಸರ್, ಏನು ಕೇಳ್ತಾನ?
ಓಕೆ.
ಎದುರುಗಡೆ ಸಿಕ್ಬಿಟ್ರೆ ಅಪ್ಪಿ ತಪ್ಪಿ ನಮಸ್ಕಾರ ಸ್ವಾಮಿ ಅಂತೀವಿ.
ಹ್ಞೂ
ನಾವು ಎಲ್ಲಿರ್ತೀವೋ ಅಲ್ಲಿ ಪ್ರಾಮಾಣಿಕವಾಗಿರ್ತೀವಿ, ಅವ್ರ ಜೊತೆ ಇದ್ದಾಗ ಅಲ್ಲಿ ಪ್ರಾಮಾಣಿಕವಾಗಿದ್ದೋ, ನಾವು ಇಲ್ಲಿ ಕಾಂಗ್ರೆಸ್ಸಲ್ಲಿದ್ದೀವಿ, ಇಲ್ಲಿ ಪ್ರಾಮಾಣಿಕವಾಗಿದ್ದೀವಿ.
ಹ್ಞೂ ಈಗ ಎಷ್ಟು ವರ್ಷ ಆಯಿತು ನಿಮ್ಮದೆಲ್ಲ ಗೆಳೆತನಗಳೆಲ್ಲ ಕಟ್ಟಾಗಿ ಬಾಲಕೃಷ್ಣ ಅವರೇ, ನೀವೆಲ್ಲ ನಿಮಗೆ ಗುಂಪು?
ಎರಡು ಸಾವಿರದ ಹದಿನಾರಲ್ಲಿ ಕಟ್ಟಾಯ್ತು ನಮಗೂ ಅವ್ರಿಗೂ
ಓಕೆ. ಅಂದರೆ ನಾ ನಾವು ಗಮನಿಸ್ದಂಗೆ ಬಾಲಕೃಷ್ಣ ಅವರೇ, ಕುಮಾರಸ್ವಾಮಿ ಅವರು ಎಲ್ಲಾದರೂ ಇರಲಿ, ಒಂದು ಪ್ರಶ್ನೆ ಕೇಳಿಬಿಡ್ತೀನಿ. ಅವಾಗ ಅವಾಗ ಏನೇನೋ ನಿಮ್ದು ಅದು ಬಿಡುಗಡೆ ಮಾಡ್ತೀವಿ, ಇದು ಬಿಡುಗಡೆ ಮಾಡ್ತೀವಿ ಕುಮಾರಸ್ವಾಮಿ ಅವ್ರದ್ದಂತೆಲ್ಲ ಮಾತು ಬಂತು.
ಸರ್.
ಬಟ್ ಕುಮಾರಸ್ವಾಮಿ ಅವರು ಯಾವತ್ತೇ ಅವ್ರ ರಿಯಾಕ್ಷನ್ ಕೇಳಿದ್ರೆ ಅದೇನೋ ನಿಮ್ಮ ಕಡೆಯವರು ಈ ಥರದ್ದೆಲ್ಲ ಹೇಳ್ತಿದ್ದಾರೆ ಅಂದರೆ ಒಂದೇ ಒಂದು ಮಾತು ಹೇಳೋರು ಅವರು, ತುಂಬ ದೊಡ್ಡವ್ರು ಬಿಡ್ರಪ್ಪ ಅವರೆಲ್ಲರೂ, ನಾನೇನೋ ಮಾತಾಡಲ್ಲ ಅವ್ರ ಬಗ್ಗೆ, ಇಷ್ಟೇ ಮಾತಾಡ್ತಾ ಇದ್ದಿದ್ದು ಕುಮಾರಸ್ವಾಮಿ ಅವರು, ಇನ್ನೇನೂ ಮಾತಾಡ್ತಾ ಇರಲಿಲ್ಲ ಅವರು.
ಸರ್, ನಾವು ಯಾವತ್ತೂ ಅವ್ರದ್ದು ಅದು ಬಿಡುಗಡೆ ಮಾಡ್ತೀವಿ ಇದು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ನಾವೆಲ್ಲೂ ಮಾತಾಡೂ ಇಲ್ಲ. ನೀವು ಮಾಧ್ಯಮದ ಮುಂದೆ ಇದ್ದರೆ ಅದನ್ನು ತೋರಿಸ್ಬೋದು.
ಹ್ಞೂ
ನಾವು ಆ ಥರ ಹಗುರವಾಗಿ ಮಾತಾಡಿಲ್ಲ, ರಾಜಕೀಯವಾಗಿ ಮಾತಾಡಿದ್ದೀವಿ ಅಷ್ಟೇ.
ಹ್ಞೂ
ಇವತ್ತಿನ ವ್ಯವಸ್ಥೆ ಅವತ್ತಿನ ವ್ಯವಸ್ಥೆನ ನಾವು ಉಲ್ಲೇಖ ಮಾಡಿ ಕೆಲವು ವಿಚಾರಗಳನ್ನ ಚರ್ಚೆ ಮಾಡಿದ್ದೀವಿ.
ಹ್ಞೂ ಹ್ಞೂ
ಅವ್ರ ವೈಯಕ್ತಿಕ ಜೀವನದ ಬಗ್ಗೆ ಯಾವತ್ತೂ ಕೂಡ ನಾವು ಮಾತಾಡಿಲ್ಲ, ಅದು ಮಾತಾಡೋ ಅವಶ್ಯಕತೆಯೂ ನಮಗಿಲ್ಲ.
ಓಕೆ. ಸಪೋಸ್ ಕುಮಾರಸ್ವಾಮಿ ಅವರು ಈ ಕಾನ್ವರ್ಸೇಷನ್ ನೋಡ್ತಾ ಇದ್ದರೆ ಏನು ಹೇಳಕ್ಕೆ ಬಯಸ್ತೀರಿ ಕುಮಾರಸ್ವಾಮಿ ಅವ್ರಿಗೆ, zameer ahmed ಖಾನ್ ಅವ್ರಿಗೆ ಏನು ಹೇಳಕ್ಕೆ ಬಯಸ್ತೀರಿ ಅಂತ ಬಾಲಕೃಷ್ಣ ಅವರೇ?
ಸರ್, zameer ahmed ಖಾನ್ ಅವರು ಉದ್ದೇಶಪೂರ್ವಕವಾಗಿ ಮಾತಾಡಿರ್ತಕ್ಕಂಥ ಪದ ಅಲ್ಲ ಅದು.
ಹ್ಞೂ
ಭಾಷಣ ಮಾಡ್ತಕ್ಕಂಥ ಆವೇಶದಲ್ಲಿ ಇವರು ಯಾವ ಮುಸಲ್ಮಾನ್ ಬಂದವರ ಓಟ್ಗಳನ್ನ ನೀವು ಪರ್ಚೇಸ್ ಮಾಡೋಕೆ ಹೋಗಿದ್ರಿ, ಅದನ್ನ ಇಟ್ಕೊಂಡು ನೀವು ನಮ್ಮನ್ನು ಸಾ ಮುಸ್ಲಿಮ್ಸ್ನ ಪರ್ಚೇಸ್ ಮಾಡ್ತೀರಾ ಸ್ವಾಮಿ, ನಾವು ಬಡವರೆಲ್ಲ ಸೇರಿ ಒಂದೊಂದು ರೂಪಾಯಿ ಹಾಕಿ ನಾವು ನಿಮ್ಮನ್ನೇ ಪರ್ಚೇಸ್ ಮಾಡ್ತೀವಿ ಅಂತ ಅಂದಿರ್ತಕ್ಕಂಥ ಮಾತು ಅಷ್ಟೇ ಅದು.
ಹ್ಞೂ ಹ್ಞೂ
ಆಮೇಲೆ ಆ ಪದ ಬಳಕೆ ಕರಿಯ ಅಂತಕ್ಕಂಥ ಪದ ಬಳಕೆ ಮಾಡಿರ್ತಕ್ಕಂಥದ್ದು ಸರಿ ಇಲ್ಲ ಅಂತ ನಾವು ಅದನ್ನು ನಾವೇನು ಒಪ್ಪಿಲ್ಲ ಅದನ್ನು.
ಹ್ಞೂ ಹ್ಞೂ
ಬಟ್ ಅವನು ಉದ್ದೇಶಪೂರ್ವಕವಾಗಿ ದ್ವೇಷದ ಮಾತನ್ನು ಆಡಲ್ಲ.
ಹ್ಞೂ
ಮಾತಾಡ್ತಕ್ಕಂಥ ಬರದಲ್ಲಿ ಇಡೀ ದೇಶದಲ್ಲಿ ಅನೇಕ ಬಾರಿ ಕೆಲವರೆಲ್ಲ ಏನೇನು ಮಾತಾಡವ್ರೆ, ಬಿ ಜೆ ಪಿಯವರು ಮಾತಾಡವ್ರೆ, ಬೇರೆ ಬೇರೆ ಪಕ್ಷದವ್ರೆಲ್ಲ ಏನೇನು ಮಾತಾಡವ್ರೆ ಅನ್ನತಕ್ಕಂಥದ್ದನ್ನು ಗೊತ್ತು.
ಹ್ಞೂ ಹ್ಞೂ
ಇವತ್ತು ಕುಮಾರಸ್ವಾಮಿರವರೇ ಯಡಿಯೂರು ಬಿ ಇವನು ಯಾರು ನರೇಂದ್ರ ಮೋದಿ ಅವ್ರ ಬಗ್ಗೆ, ಅಮಿತ್ ಶಾ ಅವ್ರ ಬಗ್ಗೆ, ಅವ್ರ ಬಗ್ಗೆ ಎಲ್ಲ ಏನು ಮಾತಾಡೋರೆ ಅಂತ ನೀವೇ ಎಲ್ಲ ರಿವೀಲ್ ಮಾಡಿ ಸ್ವಾಮಿ, ದಯಮಾಡಿ ತೋರಿಸಿ ಸ್ವಾಮಿ. ಅವೆಲ್ಲನೂ ರಾಜಕೀಯವಾಗಿ ಆ ಸಂದರ್ಭದಲ್ಲಿ ಮಾತಾಡ್ತಾರೆ ಅಷ್ಟೇ.
ಹ್ಞೂ
ಅದು ಬಿಟ್ಟರೆ ವೈಯಕ್ತಿಕವಾಗಿ ಯಾರು ಕೂಡ ಯಾರನ್ನು ನಿಂದನೆ ಮಾಡ್ತಕ್ಕಂಥದ್ದಕ್ಕೆ ಯಾರೂ ಕೂಡ ಹೋಗಿಲ್ಲ.
ಹ್ಞೂ ಹ್ಞೂ
ಆದರೆ ಅವರು ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ಟು ಇವರು ಇಷ್ಟೊಂದು ಪ್ರಬಲವಾಗಿ ನಮ್ಮ ವಿರುದ್ಧವಾಗಿ ಚುನಾವಣೆ ಮಾಡಿದ್ರಲ್ಲ ಅಂತಂದರೆ, ನಾವೆಲ್ಲ ಒಂದು ಪಕ್ಷದಲ್ಲಿದ್ದೀವಿ, ಆ ಪಕ್ಷಕ್ಕೆ ನಿಯತ್ತಾಗಿ ಚುನಾವಣೆ ಮಾಡಿದ್ದೀವಿ.
ಹ್ಞೂ ಹ್ಞೂ
ನಾವು ಒಳಗಡೆ ಕೂತ್ಕೊಂಡು ಮೋ ಮೋಸ ಮಾಡ್ತಕ್ಕಂಥದ್ದು ಅಥವಾ ಒಳಗಡೆ ಹಿಂದ್ಗಡೆ ಮಾತಾಡ್ತಕ್ಕಂಥದ್ದು ಮಾಡಲಿಲ್ಲ ನಾವು.
ಹ್ಞೂ
ಅದಕ್ಕೆ ನಮ್ಮ ಮೇಲೆ ಆಕ್ರೋಶ ಇದೆ.
ಹ್ಞೂ
ಏನೇ ಇವರು ನನ್ನ ಜೊತೆ ಇದ್ದವರು, ನನ್ನ ಜೊತೆ ಬೆಳೆದವರು ಇಷ್ಟೊಂದು ಬಿಗಿಯಾಗಿ ಚುನಾವಣೆಯನ್ನು ಮಾಡಿದ್ರು ಅಂತಕ್ಕಂಥದ್ದು.
ಹ್ಞೂ
ಅದರಿಂದ ಆ ಮಾತುಗಳನ್ನ ಆಡೋದು ಸಹಜ ಬಿಡಿ ಸರ್. ಅದ್ರ ಬಗ್ಗೆ ನಾವು ಅವ್ರು ಹಿರಿಯರಿದ್ದಾರೆ, ಅವ್ರು ಮಾಡೋದೆಲ್ಲ ಅವ್ರು ಹೇಳೋದೆಲ್ಲ ಒಳ್ಳೇದು ಅಂದ್ಕೊಂಡು ಸುಮ್ಮನೆ ಆಯ್ತೀವಿ ಅಷ್ಟೇ.